ಹೆಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿದೆ. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ರೂಮ್ ಕ್ಲೀನ್ ಮಾಡ್ತಾರ.
ಕ್ಲೀನ್ ಮಾಡ್ತಾ ಇದ್ದಾರೆ. ಕಳ್ಳ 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 ನಾ ಚಿನ್ನು ತುಮ್ कड़ा दिख रहा है ये सब बोलने को, चोर बोलने के लिए ಕಳ್ಳ बोलते. ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ನಾನು ಎದ್ದೊಳಕ್ಕಿಂತ ಮುಂಚೆ ಇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಆಗ ಇಲ್ಲಿ ನೋಡ್ರಿ, ಇದೆಲ್ಲ ಇದು ಮಸಾಲೆ ಡಬ್ಬಿಗಳು ಎಲ್ಲ ಇಟ್ಟಿದ್ದೆ ಫ್ರೆಂಡ್ಸ್. ಈ ಕಡೆ ಎಲ್ಲದಕ್ಕೆ ಇಲ್ಲಿ ಪ್ಯಾಕಿಂಗ್ ಇದೆ, ಈ ಥರ ಹಾಸ್ಬಿಟ್ಟು ಇಲ್ಲಿ ನೋಡ್ರಿ ಇವ್ರು ಹತ್ತುತ್ತಾ ಇದ್ದಾರೆ ಮ್ಯಾಲೆ ಮ್ಯಾಲೆ ಸಜ್ಜೆ ಎಲ್ಲ ಹತ್ತಿಬಿಟ್ಟು. ಯಾಕಂದರೆ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ, ಹಬ್ಬ ಬರ್ತಾ ಇದೆ ಅಲ್ಲ ಫ್ರೆಂಡ್ಸ್, ನಾಳೆ ಹಬ್ಬ ಇದೆ ಅಲ್ಲ, ಅದಕ್ಕೋಸ್ಕರ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ತಾರಂತೆ. ತುಂಬ ದಿನ ಆಯಿತು ಫ್ರೆಂಡ್ಸ್ ಎಲ್ಲ ಇದು ಸಜ್ಜದ ಮೇಲೆ ಹತ್ತಿ ಕ್ಲೀನ್ ಮಾಡಿದ್ದಿಲ್ಲ. ಇವ್ರಿಗೆ ಕೆಲ್ಸಕ್ಕೂ ಹೋಗೋದೈತೆ. ಇವತ್ತು ಸಂಡೇ ಅಲ್ಲ, ನಾಳೆ ರಜಾ ಕೊಡ್ತಾರೆ. ಇವತ್ತು ಹೋದರೆ ಇಲ್ಲ ಅಂದರೆ ನಾಳೆ ರಜಾ ಇಲ್ಲ ಅಂತೆ, ಅದಕ್ಕೋಸ್ಕರ ಇವತ್ತು ಕೆಲ್ಸಕ್ಕೂ ಹೋಗೋದೈತೆ. ಏನು ಹೆಲ್ಪ್ ಮಾಡೋದು ಅಷ್ಟು ಮಾಡಿ ಹೋಗ್ಬಿಡ್ತೀನಿ ಅಂತ ಅನ್ನೋ ಥರ. ಕ್ಯಾ ಸಪೋರ್ಟ್ ನೇಮ್ ಇಲ್ರಾ? ಹಾಂ ಚಿನ್ನು, ಹಾಂ ಚಲೋ ಚಿನ್ನು. ಏನು ಮಾಡ್ತಾ ಇದ್ದೀರಾ ಚಿನ್ನು?
ಇದು ಗೋಲ್ಡ್ ಆಯ್ತು, ಗೋಲ್ಡ್ ನೋಡ್ತೀನಿ, ಇಲ್ಲಿ ಐತೆ ಗೋಲ್ಡ್.
ಗೋಲ್ಡ್
ನೋಡ್ರಿ ಫ್ರೆಂಡ್, ಈ ಸೈಡ್ ಇದು ಮೇಲೆ ನೋಡ್ರಿ.
ಹಾಂ ಯಾ
ಇದು ಭಾಳ ದಿನ ಆಗುತ್ತೆ ರೂಮ್ ಕ್ಲೀನ್ ಮಾಡಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಜಾಸ್ತಿ ಇದಾಗುತ್ತೆ.
ಹಾಂ ಹ್ಞೂ
ಏನು ಹೇಳ್ತಾರದು ನಿಮ್ಮ ಭಾಷೆ ನಮ್ಗೆ ಗೊತ್ತಿಲ್ಲ. ಇದು ಐತೆ ಮಕ್ಕಳಿ ಮಕ್ಕಳಿ ಹೇಳ್ತಾರಲ್ಲ, ಜಾಲ ಜಾಲ, ಸ್ಪ್ಯಾಡರ್ ಸ್ಪ್ಯಾಡರ್ ಸ್ಪ್ಯಾಡರ್
ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ನಾ ಹೋ ಸ್ಪೈಡರ್. हाँ,
ಎಲ್ಲ ಇದು
इसमें नहीं दिख रहा है हो कैमरे में? हाँ, आप दिख रहा लो.
ಇದು ನೋಡ್ರಿ,
हाँ ನೋಡ್ರಿ,
ಜಿಂಗಲ್ ಅಲ್ಲ, ಜಿಂಗಲ್ ಅಲ್ಲ, ಹೂವು ಹೂವು ಹೂವು
ಹಾಂ
ಭಾಳ ಇದೆ.
ತುಂಬ ಇದೆ ಫ್ರೆಂಡ್ಸ್ ಜೆ ಜೀಡಿ, ಅದಕ್ಕೋಸ್ಕರ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿ ಅಂದ್ಕೊಂಡಿವಿ.
ಮೂರು
ಇವಾಗ ಬೆಳಗ್ಗೆನಷ್ಟಿಗೆಲ್ಲ ಮೇಲೆ ಹತ್ತಿ ನೋಡ್ರಿ. ಮೇಲೆ ಹತ್ತಕ್ಕಾಗಲ್ಲ ಫ್ರೆಂಡ್ಸ್ ನನಗೆ, ಅದಕ್ಕೋಸ್ಕರ ನಾನು ಹತ್ತುತ್ತಿದ್ದಿಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಿದ್ದಿಲ್ಲ. ಇವತ್ತು ಮಾಡಲೇಬೇಕಂತ ಹೇಳ್ಬಿಟ್ಟು ಕ್ಲೀನ್ ಇವರು ಮೇಲೆ ಹತ್ತಿದ್ದಾರೆ ನೋಡ್ರಿಪ್ಪ. ಪಾಪು ಏನು ಪತಂಗ ಏ ಪಟ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಏನೈತೆ ಗಣೇಶ
ನೋಡ್ರಿ, ಪಟ ಇತ್ತಲ್ಲಿ ಮ್ಯಾಲೆ ಇಟ್ಟಿದ್ವಿ. ಅಪ್ಪು है इसमें, ಅಪ್ಪು ಪ್ಯೂರ್ ಅಲ್ಯೂಮಿನಿಯಂ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಹಾಕಿದ್ದೀವಿ. ಇದು ಫ್ರಿಜ್ಜಿಂದ. ಇದು ಫ್ರಿಜ್ ಪ್ಯಾಕಿಂಗ್ ಮಾಡುವಾಗ ನಾವು ಮನೆ ಏನಾದರೂ ಚೇಂಜ್ ಮಾಡ್ತಿರ್ತೀವಲ್ಲ, ಅವಾಗೆ ಫ್ರಿಜ್ ಪ್ಯಾಕಿಂಗ್ ಮಾಡ್ಬೇಕಂದ್ರೆ ಇವೆಲ್ಲ ಫ್ರಿಜ್ ತೊಗೊಳುವಾಗೆ ಕೊಟ್ಟಿದ್ದಲ್ಲ, ಹಾಂ, ಅದಕ್ಕೋಸ್ಕರ ಅದೆಲ್ಲ ಅದರಲ್ಲಿ ಮತ್ತೆ ಇಟ್ಬಿಟ್ಟು ನಾವು ಎಲ್ಲ ಪ್ಯಾಕಿಂಗ್ ಮಾಡೋದು, ಡ್ಯಾಮೇಜ್ ಆಗಲ್ಲ ಫ್ರಿಜ್, ಅದಕ್ಕೋಸ್ಕರ ಹಂಗೆ ಎತ್ತಿಟ್ಟಿದ್ವಿ ನೋಡ್ರಿ ನಾವು ಸಜ್ಜದ ಮೇಲೆ. ಇವತ್ತು ತೆಗ್ದಿದ್ದೀವಿ, ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಇರೋದು. ಆಯ್ತಾ ಚಿನ್ನು?
ಇಲ್ಲ ರೀ, ಇವಾಗ ಸ್ಟಾರ್ಟ್ ಮಾಡಿದೆ, ಬೇಡ ಐತೆ.
ಇಲ್ಲ ರೀ, ಆಯ್ತೇನ್ರಿ?
ಇಲ್ಲ ರೀ, ಆಗಲ್ಲ.
ವಾ, ನೋಡ್ರಿ, ಈ ಜಾಡು ಇವರೇ ರೆಡಿ ಮಾಡಿದ್ದು. ಮುರಿದಿದ್ದು ಹಂಗೆ ಇಟ್ಬಿಟ್ಟಿದ್ದೆ ಕಸ್ಬರ್ಗಿ. ಹೆಂಗೆ ಮುರಿದ್ದು ಗೊತ್ತಾಯ್ತು?
Good date May good date.
ಅಡ್ಡೇಟ್ ಮೇ ಗುಡ್ ಡೇಟ್.
Date May good date.
ಇವರೇ ರೆಡಿ ಮಾಡಿದ್ದು ನೋಡ್ರಿ ಕಸ್ಬರ್ಗಿದ್ದು.
ಎಲ್ಲ ಸಾಮಾನ್ಯ ಹಂಗೆ ಮಾಡ್ತಾರೆ.
ಹಾಂ.
ಏನಾದ್ರು ವೇಸ್ಟ್ ಆಗಿತ್ತಂದ್ರೆ ಏನಾದ್ರು ನೋಡ್ತಾರ, ಹೆಂಗೈತಿ ಹಿಂಗೈತಿ.
ಹಾಂ. ಏನಾದರೂ ಒಂದು ಅಡ್ಜಸ್ಟ್ ಮಾಡಿ ಏನಾದರೂ ಒಂದು ಮಾಡಿಬಿಡ್ತೀರಲ್ಲ.
ಹ್ಞೂ, ಇಲ್ಲಿ ನೋಡಿ, ಇಲ್ಲೇ ಕುಂದಿರುತ್ತೆ ಅಲ್ಲೇ.
ಏ ಹತ್ತು ನಿಮಿಷ ಕಚರಾಗಿರುತ್ತ.
ಶುರು ಶುರು.
ಇವಾಗ ಸೀನ್ತಾರ ನೋಡ್ರಿ, ಈ ಧೂಳಕ್ಕ ಸೀನ್ಕಂತ ಕುಂದಿರ್ತಾರೆ ಇವಾಗ. ನಾನು ಕ್ಲೀನ್ ಮಾಡಿರ್ತೀನಿ ಫ್ರೆಂಡ್ಸ್ ಮನೆ,
ನೀವು ಕೆಳಗಡೆ ಮಾಡ್ತಾರ, ಮೇಲೆ ಮಾಡ್ತಾರ.
ಅಂದರೆ ಕೆಳಗೆ ಅದನ್ನೇ ಹೇಳಕತ್ತೀನಿ, ಹೇಳಪ್ಪ ನಾನು.
ಹಾಂ.
ಕೆಳಗಡೆ ಅಷ್ಟೇ ನಾನು ಮಾಡೋದು, ಮೇಲೆ ಅಷ್ಟೊಂದು ಆಗಲ್ಲ ನನ್ನಿಂದ. ಅದು ಹಾಲಲ್ಲಿ ಅಂದರೆ ಚೇರ್ ಮೇಲೆ ಹತ್ಬಿಟ್ಟು ಆದಷ್ಟು ನಾನು ಕ್ಲೀನ್ ಮಾಡ್ತೀನಿ ಹಾಲ್. ಇದು ಕಿಚನ್ ರೂಮಲ್ಲಿ ಅಂದರೆ ಮಾಡೇ ಇಲ್ಲ ನಾನಂತರ ಕ್ಲೀನ್. ಇವರೇ ಮಾಡ್ತಾ ಇದ್ದಾರೆ ನೋಡ್ರಿ ಇವತ್ತು. ನಾನು ನಾಷ್ಟ ಮಾಡಿಂದ ಎಲ್ಲ ಕೆಲಸ ಆಗಿಂದ ನೀವು ಸ್ಟಾರ್ಟ್ ಮಾಡ್ರಿ ಅಂತ ಅಂದೀನಿ. ನಾನು ಎದ್ದೇಳೋಕ್ಕಿಂತ ಮುಂಚೆನೇ ಇವ್ರು ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಾರ. ಹ್ಞೂ, ಇದು ಒಂದು ರೂಮೇ ಕ್ಲೀನ್ ಮಾಡ್ಕೊಳೋದು ಇವಾಗ. हाँ चिनो, एक ही रूम क्लीन कर लो पहले, बच्चों को फिर नाश्ता कुछ बना ले तुम्हें।
ಹ್ಞೂ
हाँ,
ಹ್ಞೂ
और गैरेज सामान ನೋಡ್ರಿ, एक बॉक्स में डालो चिनो, दूँ क्या एक बॉक्स है वहाँ पे? हाँ चिनो, गैरेज सामान ಫ್ರೆಂಡ್ಸ್ ಇದು
ಟೋಟಲ್ ಮನೆಗೆ ಮೇಜರ್ ಸರ್ವಿಸ್ ಮಾಡ್ತಾರ ನೀನು.
ಮೇಜರ್ ಸರ್ವಿಸ್
ನಾರ್ಮಲ್ ಸರ್ವಿಸ್ ಇಲ್ಲ, ಮೇಜರ್ ಸರ್ವಿಸ್.
बोले तो। हाँ चिनो,
पूरा अच्छे से नीचे ऊपर.
हम्म, करो करो बा।
ये कलर मारने से पहले तुम आज नो ये सब धूल मट्टी मारने से ना, मतलब कितना एक रमज़ान में ना करे चिनो, रमज़ान में ना हो, रमज़ान में की रमज़ान में ना, हाँ हाँ रमज़ान के कपड़े हैं ना, वो वीडियो बना इस टाइम पे।
हम्म। हम्म।
ಇದು ರಂಜಾನ್ನಾಗ ಕ್ಲೀನ್ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಕ್ಲೀನ್ ಮಾಡಿಬಿಟ್ಟು ಇದು ಕಲರ್ ಹಚ್ಚಿದ್ರಲ್ಲ ಅವತ್ತ ತೋರಿಸಿದ್ದೀನಿ ನೋಡ್ರಿ, ಯಾರು ನೋಡಿಲ್ಲ ವಿಡಿಯೋ. ಇದು ನೋಡ್ರಿ ಡೆಕೋರೇಟ್ ಮಾಡಿ ಈ ಥರ ಕಲರ್ಫುಲ್ಲಾಗಿ ಪೇಂಟಿಂಗ್ ಮಾಡಿದ್ದಾರೆ ನಮ್ಮ ಹಸ್ಬೆಂಡ್. ಅವತ್ತು ಕ್ಲೀನ್ ಮಾಡಿರೋದು ಇದು, ಮತ್ತು ಇವಾಗ ಕ್ಲೀನ್ ಮಾಡತ್ತಾರ.
हवा मस्त है,
ಹಾಂ
हवा अच्छी आ रही है हवा।
ಖಿಡ್ಕಿ में से वहाँ बैठो फिर ಚಿನ್ನು. ಗಾಳಿ ಚೆನ್ನಾಗಿ ಬರ್ತಾ ಇದೆ ಅಂತೆ ಕಿಟಕಿನಾಗಿಂದ. ಇವಾಗ ತೋರಿಸ್ತೀನಲ್ಲ ಈ ಕಿಟಕಿನಾಗಿಂದ ಇಲ್ಲಿ ಡೈರೆಕ್ಟ್ ಇವ್ರಿಗೆ ಸಜ್ಜ ಕಡೆ, ಅದಕ್ಕೆ ಅಲ್ಲೇ ಕುಂತು ಬಿಡ್ರಿ ಏನಾಗ್ತೀನಿ. ಹಾಂ ಚಿನ್ನು,
ಅಲ್ಲ, ಎಲ್ಲೇ ಕುಂತೆ ಮುಂದೆ ನಿನ್ನ ಜೀವನಕ್ಕೆ ಏನು ಮಾಡ್ಬೇಕು?
ಓ ಜೀವನ ಏನು ಮಾಡಬೇಕು, ಅಲ್ಲೇ ಕುಂದ್ರಿ, ಊಟ ಗೀಟ ಎಲ್ಲ ಪಾರ್ಸಲ್ ಮಾಡ್ತೀನಿ, ಅಲ್ಲಿ ಕೊಡ್ತೀನಿ.
ಊಟ ಗೀಟ ನಿನ್ನ ಕೊಡ್ತಾರ ಏಕೆ?
ಹಾಂ ಹಾಂ
ನಿಂಗೆ ದುಡ್ಡು ಬೇಡ?
ನನಗೆ ದುಡ್ಡು ಬೇಕು,
ಹಾಂ, ಎಲ್ಲ ಎಲ್ಲೇ ಕುಂತ್ರೆ ಏನು ಮಾಡ್ಬೇಕು?
ಅಲ್ಲಿ ಕುಂದಿರ್ತೀನಿ, ಚೆನ್ನಾಗಿ ಗಾಳಿ ಬರ್ತೈತೆ ಅಂತ.
ಏನು ನಮ್ಮದು ಏನು
ಹಾಂ
ಬ್ಯಾಂಕ್ ಬ್ಯಾಲೆನ್ಸ್ ಏನು ಜಾಸ್ತಿ ಏನಿಲ್ಲ,
ಜಾಸ್ತಿ ಏನು ಸ್ವಲ್ಪನೂ ಇಲ್ಲ,
ಸ್ವಲ್ಪ ಇಲ್ಲ, ಜೀರೋ ಜೀರೋ ಬ್ಯಾಲೆನ್ಸ್ ಐತೆ. ಬೇರೆ ಬೇರೆ ಕೆಲಸ ಮಾಡಿದ್ವಿ.
ದುಡಿದಷ್ಟು ತಿಂಗಳ ಪೂರ್ತಿ ಎಲ್ಲ ಖಾಲಿ ಎಲ್ಲ ಚಿನ್ನ.
ಹ್ಞೂ, ಒಂದಿನ ರಜಾ ಮಾಡಿದ್ರೆ ನಮ್ಮದು ಸ್ಯಾಲ್ರಿ ಕಟ್ಟೈತೆ.
हम्म
ಥರ ಐತೆ ನಮ್ಮದು.
वो एक बॉक्स में डाल के रख दो यार, कई अलग अलग हो खड़े, वो एक ट्राई में डाल के रखे थे नहीं तुम?
नीचे बैठ के अलग है
एक एक बॉक्स है दूँ,
ಮುಂದೆ
कुछ भी नहीं लो, नया बॉक्स वो तेल का, ರುಚಿ ಗೋಲ್ಡ್ ಬಾಕ್ಸ್ ನೋಡ್ರಿ ಅದು. ಅದು ಒಂದು ಟ್ರೈನಲ್ಲಿ ಇಟ್ಟಿದ್ದು ಫ್ರೆಂಡ್ಸ್, ಟ್ರೈ ಕೆಳಗೆ ಇಟ್ಬಿಟ್ಟಿದ್ದಾರೆ. ಇವಾಗ ಉಳ್ಕಿದ ಸಾಮಾನು ಮ್ಯಾಲೆ ಇಟ್ಬಿಟ್ಟಿದ್ದಾರೆ ಹಂಗೆ.
ये वायर अभी होना है वायर,
ಅದಕ್ಕೆ ಬಾಕ್ಸ್ನಲ್ಲಿ ಇಟ್ಟಿದ್ರೆ ಸೇಫ್ಟಿ ಆಗಿರುತ್ತಿಲ್ಲ ಅಂದರೆ ಚಿನ್ನು.
ಇದು ವೈರ್ ಬೇಕ್ರಿ ಕೆಳಗಡೆ, ಇದು ಕೆಲಸ ಪ್ಯಾಕಿಂಗ್ ಎಲ್ಲ ರೆಡಿ.
ಹಾಂ ಕೆಳಗೆ ಹಾಕ್ರಿ, ನಾನು ಇಡ್ತೀನಿ, ಎತ್ತಿಡ್ತೀನಿ. ಆಯ್ತಾ ಚಿನ್ನು?
ಒಂದು ಸೈಡ್ ಐತೆ, ಒಂದು ಸೈಡ್ ಆಗಿದೆ.
ಹಾಂ ಇವಾಗ ಬರ್ರಿ ಕೆಳಗಡೆ ಬರ್ರಿ. ಇದು ರೂಮ್ ಎಲ್ಲ ಮತ್ತೆ ಸ್ವಲ್ಪ ಕಸ ಬಳ್ಕೊಂಡು ಮತ್ತೆ ಆ ರೂಮಿಗೆ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ. ಹಾಂ ಫಸ್ಟ್ ನಾಷ್ಟ ಮಾಡ್ಕೊಳ್ಳೋಣ, ಯಾಕಂದ್ರೆ ಇವಾಗ ನೋಡ್ರಿ ನಮ್ಮ ಅಫು ಫೈಜಾನ್ ಎದ್ದು ಕುಂತಾರ, ಅದಕ್ಕೆ ಅವ್ರು ನಾಷ್ಟ ಮಾಡಿಸ್ಬೇಕು. ನಾಷ್ಟ ಮಾಡಿ ಇಟ್ಟರೆ ಮಾಡ್ತಾರ. ನಾಷ್ಟನೇ ಇದುವರೆಗೆ ಮಾಡಿಲ್ಲ ನೋಡ್ರಿ ನಾನು. ಫ್ರೆಂಡ್ಸ್ ಜಿಡಿ ಚಿನ್ನ, ಇಸ್ಕೊ ಜಿಡಿ बोलते देखो, जीडी.
इससे मसाला
हाँ जाले को.
ಜೇಡಿ
हम्म जी और डी, जीडी.
ಜೇಡಿ
हाँ क्या वो?
ಜೇಡಿ.
हाँ, चिन्नो एक फोटो उतारूं क्या चिन्नो? एक पोज दो, आई थंबनेल डालने के लिए। जल्दी एक पोज दो चिन्नो।
इसके अंदर मैं अभी सौ करता हूँ।
ऐसी चितारी दो हवा में। हाँ चिन्नो चलेगा?
चलेगा चलेगा।
मेल का आराम से चिन्नो। हाँ, कहाँ रहे तो भी चढ़ लेते ना चिन्ह तुम। ಕಳ್ಳ ಕಳ್ಳ. ಅಯ್ಯ ಕೈ
আমি
होता ನೀವು नहीं जाता कि
ನೋಡಿ ಫ್ರೆಂಡ್ಸ್, ಇವಾಗ ನಾಷ್ಟ ರೆಡಿ ಮಾಡ್ತಾ ಇದ್ದೀನಿ. ರೂಮ್ ಕ್ಲೀನ್ ಮಾಡೋದಂತೂ ಒಂದು ರೂಮ್ ಅಂತೂ ಕ್ಲೀನ್ ಆಯಿತು ಫ್ರೆಂಡ್ಸ್. ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ ನಂತರ ಮತ್ತೆ ನಾನು ಇವಾಗ ನಾಷ್ಟ ರೆಡಿ ಮಾಡ್ತಾ ಇದ್ದೀನಿ. ನೋಡಿರಿ, ನಿನ್ನೆ ದೋಸೆ ಮಾಡಿದ್ದೆ. ದೋಸೆ ಅದು ಹಿಟ್ಟು ಉಳಿದಿತ್ತು, ಅರ್ಧ ಹಿಟ್ಟು ಉಳಿದಿತ್ತಲ್ಲ, ಅದು ನಿನ್ನೆ ವೈಟ್ ದೋಸೆ ಮಾಡಿದ್ದೆ. ಇವತ್ತು ಯೆಲ್ಲೋ ಕಲರ್ ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಹಿಟ್ಟಿಗೆ ಅದು ಒಗ್ಗರಣೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಒಗ್ಗರಣೆಗೆ ಸಾಸಿವೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಮತ್ತು ಏನಂತಾರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇವೆಲ್ಲ ಹಾಕಿಬಿಟ್ಟು ನಾನು ಫ್ರೈ ಮಾಡಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿರಿ, ಹಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇವಾಗ. ಯೆಲ್ಲೋ ಯೆಲ್ಲೋ ಕಲರ್ ಆಗುತ್ತೆ, ವೈಟ್ ಇದೆಲ್ಲ ಯೆಲ್ಲೋ ಕಲರ್ ಆಗಿಬಿಡುತ್ತೆ, ದೋಸೆನೂ ಯೆಲ್ಲೋ ಕಲರ್, ಅದಕ್ಕೆ ದೋ ಯೆಲ್ಲೋ ದೋಸೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇವಾಗ ದೋಸೆ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ದೋಸೆ ಅಂದರೆ ಜಾಸ್ತಿ ತೆಳ್ಳಗಂತರ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ದಪ್ಪ ದಪ್ಪ ಉತ್ತಪ್ಪ ಅಂತ ಹೇಳ್ತಾರಲ್ಲ ಆ ಟೈಪಲ್ಲೇ ಉತ್ತಪ್ಪನೂ ಅಂತ ಹೇಳ್ಬೋದು. ಈ ಥರ ದೋಸೆ ಮಾಡಿದ್ರೆ ಸ್ವಲ್ಪ ದಪ್ಪನೇ ಇರುತ್ತೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲನೇ ದಿನ ಮಾಡೋಕ್ಕಿಂತ ಬೇರೆ ದಿನ ಮಾಡಿದ್ರೇ ಈ ದೋಸೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಕ್ಳಿಗೂ ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತಲ್ವ, ಅವರು ಇಂಟ್ರೆಸ್ಟಿಂದ ತುಂಬ ಚೆನ್ನಾಗಿ ಟೇಸ್ಟಿನೂ ಬರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿಂತಾರೆ ಇಷ್ಟಪಟ್ಟು.
ಇದ್ರ ಜೊತೆಗೆ ನಾನು ಟೊಮೆಟೊ ಚಟ್ನಿ ಮಾಡಿದ್ದೀನಿ. ಆಂಧ್ರ ಸ್ಟೈಲಲ್ಲಿ ಟೊಮೆಟೊ ಚಟ್ನಿ ಮಾಡಿರೋದು. ಅದು ರೆಸಿಪಿ ಏನು ಇವತ್ತು ತೋರಿಸ್ತಾ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನಾನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ, ದೋಸೆ ಮಾಡೋದಂತೂ ಆಯಿತು. ನೋಡಿ, ಇಷ್ಟಕ್ಕೊಂದು ದೋಸೆ ಮಾಡಿದ್ದೀನಿ. ಮತ್ತು ರಾತ್ರಿದೂ ಇದು ರೈಸ್ ಉಳಿದಿದೆ ಫ್ರೆಂಡ್ಸ್, ಪುಲಾವ್ ಮಾಡಿದ್ದೆ ನಾನು, ಅದನ್ನು ಉಳಿದಿದೆ ನೋಡಿರಿ, ಎಷ್ಟಕ್ಕೊಂದು ಉಳಿದಿದೆ. ಅದಕ್ಕೋಸ್ಕರ ಮತ್ತು ಇದ್ರ ಜೊತೆಗೆ ಮತ್ತು ಇದು ದೋಸೆ ಜೊತೆಗೆ ಅದು ಟೊಮೆಟೊ ಚಟ್ನಿ ಅಂತ ಹೇಳ್ತಾ ಇದ್ದೀನಲ್ಲ, ಪುದೀನ ಕೊತ್ತಂಬರಿ ಅವೆಲ್ಲ ಹಾಕಿ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಇರುತ್ತೆ. ದೋಸೆ ಚಪಾತಿ ಪುಲಾವ್ ಜೊತೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದಕ್ಕೆ ಅದನ್ನೇ ಮಾಡಿದ್ದೀನಿ ನೋಡಿರಿ. ನೋಡಿರಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಓಕೆ ಫ್ರೆಂಡ್ಸ್, ನಾಷ್ಟ ಅಂತೂ ರೆಡಿ ಆಯಿತು. ಮನೇನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ. ನೆಕ್ಸ್ಟ್
ನೋಡಿ ಫ್ರೆಂಡ್ಸ್, ಇವಾಗ ಮನೆಯೆಲ್ಲ ಕ್ಲೀನ್ ಆಯಿತು. ಮನೆ ಕ್ಲೀನ್ ಎಲ್ಲ ಆಗೋಷ್ಟಿಗೆ ಸಾಯಂಕಾಲನೇ ಆಗ್ಬಿಡ್ತು ನೋಡ್ರಿ. ಎಲ್ಲ ಕ್ಲೀನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಮನೆ. ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸು. ಎಷ್ಟೊಂದು ಧೂಳ ಇತ್ತು ಈ ರೂಮು. ಅವಾಗ ಅವಾಗಲೇ ತೋರಿಸಿದ್ದೀನಲ್ಲ ಫ್ರೆಂಡ್ಸು, ಕ್ಲೀನ್ ಮಾಡ್ಕೊಳೋದು ಎಲ್ಲ ಧೂಳ ಎಲ್ಲ ಫುಲ್ ಇತ್ತು. ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ಮಕ್ಕಳಿಗೆ ಸ್ನಾನ ಗೀನ ಮಾಡಿಸಿ ನಾಷ್ಟ ರೆಡಿ ಮಾಡಿಂದ ನಾನು ಮತ್ತೆ ಇನ್ನೂ ಎರಡು ರೂಮ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಎಲ್ಲ ಆಯಿತು ಕಂಪ್ಲೀಟಾಗಿ. ಇನ್ನು ಉಳ್ಕಿದ್ದು ಇನ್ನು ರೇಷನ್ ಗೀಷನ್ ತೊಗೊಂಡು ಬರೋದೈತೆ ಫ್ರೆಂಡ್ಸು. ಹಬ್ಬ ಐತಲ್ಲ, ರೇಷನ್ ತೊಗೊಂಡು ಬರಬೇಕು ನೋಡಿರಿ. ಇವಾಗ ಕಂಪ್ಲೀಟ್ ಮನೆ ಅಂತೂ ರೆಡಿ ಆಯಿತು ಫ್ರೆಂಡ್ಸು. ಇವಾಗ ನೆಕ್ಸ್ಟು ನೋಡಿರಿ, ಇಲ್ಲಿ ನೋಡಿರಿ ನಮ್ಮ ಅಪ್ಪು ಇದ್ದಾನೆ. ನಾನು ವೀಡಿಯೋ ತೆಗಿತೀನಿ ಅಂತ ಹೇಳಿ ಎಲ್ಲ ಅಡ್ಡ ಬರ್ತೀನೇನೋ ಅಂತ ಹೇಳಿ ಸೈಡಿಗೆ ನಿಂತು ಬಿಟ್ಟಾರೆ ನೋಡ್ರಿ ಅವನು. ಅದಕ್ಕೆ ನಗ್ತಾ ಇದ್ದ ಅವನು, ಎಲ್ಲ ನಾನು ಏನು ಹೇಳ್ತೀನೇನೋ ಅಂತ ಹೇಳಿ. ಮತ್ತಿಲ್ಲ ಹೋಗಪ್ಪಿ ಅಂತಂದೆ, ಅದಕ್ಕೆ ಹೋಗ್ತಾ ಇದ್ದಾರೆ ನೋಡ್ರಿ. ಇವಾಗ ಕಂಪ್ಲೀಟ್ ಆಯಿತು ನೋಡಿ ಫ್ರೆಂಡ್ಸ್. ಮನೆ ಎಲ್ಲ ಕ್ಲೀನ್ ಆಗೋಷ್ಟಿಗೆ ಪೂರ್ತಿ ಸಾಯಂಕಾಲನೇ ಆಗ್ಬಿಡ್ತು ನೋಡಿರಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ನಾವು ರೇಷನ್ ಎಲ್ಲ ತೊಗೊಂಡು ಬರೋದು ತುಂಬ ಕೆಲಸಗಳು ಇದಾವೆ ಫ್ರೆಂಡ್ಸ್. ಅದಕ್ಕೆ ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತೀನಿ. ಯಾರು ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.